ಪ್ರವೇಶದ ಡೇಟ್ ಫಿಕ್ಸ್ ಮಾಡಿದ್ದೀವಿ, ಆದರೆ ಸರಿಯಾಗಿ ಫಿಕ್ಸ್ ಆಗಲಿಲ್ಲ. ಏನು ಮಾಡೋದು, ಕೆಲಸ ಆಗದೆ ಎಲ್ಲ ಬಾಕಿ ಉಳಿಯಿತು.
ಮತ್ತೆ ಎದ್ದೇಳುದು, ಅಲ್ಲಿ ಕತ್ತಲೆ ಕತ್ತಲೆ ನೋಡುದು, ಮತ್ತೆ ಮಲಗುದು.
ಅವಳು ಕಪ್ಪೆ ಅಲ್ಲ, ಗೊಂಬರ್ ಕಪ್ಪೆ.
ಗೊಂಬರ್ಗಪ್ಪೆ.
ಸಸ್ತಾ ಶೆಫ್ಗಳು ಬಂದಿದ್ದಾರೆ.
ಓಕೆ, ಏನು ಗೊತ್ತುಂಟಾ, ಇವಾಗ ತುಂಬ ಚಳಿಗಾಲ ಸ್ಟಾರ್ಟ್ ಆಗಿದೆ. ಇಲ್ಲಿ ಚಳಿ ಇಲ್ಲ, ಆದರೆ ಸ್ಕಿನ್ ಮೇಲೆ ಮಾತ್ರ ಬೇಗನೆ ಇದಾಗುತ್ತೆ. ಅಂದ್ರೆ ಸ್ಕಿನ್ ಚಳಿಗಾಲದಲ್ಲೆಲ್ಲ ಡ್ರೈ ಆಗುತ್ತೆ. ಡ್ರೈ ಆದರೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸಣ್ಣ ಸಣ್ಣ ಕಲೆ ಬೀಳೋದು, ಈ ರೀತಿ ಎಲರ್ಜಿಕ್ ರೀತಿ ಆಗುತ್ತೆ ಸ್ಕಿನ್ ಕೆಲವರದ್ದು. ಹಾಗಾಗಿ ಈ ಟೈಮಲ್ಲಿ ಡ್ರೈ ಆಗದಾಗೆ ನಮ್ಮ ಸ್ಕಿನ್ ಅನ್ನು ನಾವು ಕಾಪಾಡಬೇಕಲ್ವಾ. ಹಾಗೆ ನೈಟಿಗೆ ಮಲಗಲಿಕ್ಕೆ ಹೋಗೋ ಮೊದಲು ನೀವು ಏನು ಮಾಡಬೇಕು, ಯಾವ್ದು ಮಾಯಿಶ್ಚರೈಸರ್ ಅದನ್ನೆಲ್ಲ ನೀವು ಹಚ್ಚಿ ಮಲಗಿದ್ರೆ ತುಂಬ ಬೆಸ್ಟ್ ನಿಮಗೆ. ಇದರಿಂದ ಈ ಟೈಮಲ್ಲಿ ಅಂದರೆ ಈಗ ಚಳಿಗಾಲ ಬರ್ತದಲ್ಲ, ಡಿಸೆಂಬರ್ ಟೈಮು, ಆ ಟೈಮಲ್ಲಿ ನಿಮ್ಮ ಸ್ಕಿನ್ನಿಗೆ ಈ ರೀತಿ ರ್ಯಾಷಸ್ ಎಲ್ಲ ಬೀಳುದು ಉಳಿಯುತ್ತೆ. ಇಲ್ಲದ್ರೆ ಈ ರೀತಿ ಲೈನ್ ಹಾಕಿದ್ರೆ ಆ ಲೈನ್ ಒಂದು ಬರೋದು ನಿಮಗೆ ಗೊತ್ತಿಲ್ಲ. ನೋಡಿ, ನನ್ನ ಸ್ಕಿನ್ನಲ್ಲಿ ಆ ರೀತಿ ಯಾವತ್ತೂ ಬರಲ್ಲ, ಡ್ರೈನೇ ಆಗಲ್ಲ ಜಾಸ್ತಿ ಆಗಿ ನನ್ನ ಸ್ಕಿನ್ ನೀವು ನೋಡಿರುವ ಹಾಗೆ. ಹಾಗೆ ನಾನು ಹೇಳುದು ನಿಮಗೆ, ರಾತ್ರಿ ಮಲಗುವ ಮೊದಲು ಕೂಡ ನಾವು ಫೇಸ್ ವಾಶ್ ಮಾಡೋದು, ಮಾಯಿಶ್ಚರೈಸರ್ ಹಾಕುದು, ಈ ರೀತಿ ಹಾಕಿ ನಾವು ಮಲಗಿದ್ರೆ ಸ್ಕಿನ್ ಯಾವಾಗಲೂ ಹಾಳಾಗಲ್ಲ. ಹಾಗಾಗಿ ಮೊದಲು ನಾವು ಯಾವಾಗಲೂ ಮಲಗಲಿಕ್ಕೆ ಹೋಗೋ ಮೊದಲು ನೀವು ಸ್ನಾನ ಮಾಡಿ ಅಥವಾ ಏನು ಕೂಡ ಮಾಡಿ, ಚೆನ್ನಾಗಿ ಫೇಸ್ ವಾಶ್ ಒಂದು ಮಾಡಲೇಬೇಕು. ಯಾಕೆಂದ್ರೆ ನಾವು ಸ್ನಾನ ಮಾಡಿ ಆದ್ಮೇಲೆ ಅಲ್ಲಿ ತಿರುಗಾಡ್ತೇವೆ, ಬೆವರಿರುತ್ತೆ. ಮಲಗುವಾಗ ನಮ್ಮ ಸ್ಕಿನ್ ಮೇಲೆ ಜಾಸ್ತಿ ಪರಿಣಾಮ ಬೀಳುತ್ತೆ. ಯಾಕೆಂದ್ರೆ ಆವಾಗ ನಮ್ಮ ಬಾಡಿಯಲ್ಲಿ ಎಲ್ಲ ರಿಪೇರ್ ಆಗ್ತಾ ಇರುತ್ತೆ, ನಾವು ರೆಸ್ಟ್ ಅಲ್ಲಿ ಇರ್ತೇವೆ ಅವಾಗ. ಹಾಗಾಗಿ ನಾವು ಯಾವ್ದಾದ್ರು ಈಗ ಕ್ರೀಮು ಏನಾದ್ರೂ ಹಚ್ಚಿದ್ರೆ ಆ ಟೈಮಲ್ಲಿ ಅದು ಬೇಗನೆ ತಾಗುತ್ತೆ. ಮಲಗಲಿಕ್ಕೆ ಹೋಗುವ ಮೊದಲು ನೀವು ಫೇಸ್ ವಾಶ್ ಒಂದು ಮಾಡಿ ಅಂತ ಹೇಳಿ. ಫಸ್ಟಿಗೆ ನಿಮ್ಮ ಫೇಸನ್ನು ಕರೆಕ್ಟಾಗಿ ವಾಶ್ ಮಾಡಿ, ಆಮೇಲೆ Mamaearth aloe gentle face wash with aloe vera ಹಾಗೂ ಗ್ಲಿಸರಿನ್ ಎರಡು ಕೂಡ ಇದೆ ಇದರಲ್ಲಿ. ಇದರ ಟೆಕ್ಸ್ಚರ್ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಇದರಲ್ಲಿರುವ ಅಲೋವೆರಾ ನಿಮ್ಮ ಇರಿಟೇಟ್ ಸ್ಕಿನ್ನನ್ನು ಸೂದ್ ಹಾಗೂ ಕಾಮ್ ಮಾಡುತ್ತೆ, ಹಾಗೂ ಗ್ಲಿಸರಿನ್ ಎಸೆನ್ಷಿಯಲ್ ಮಾಯಿಶ್ಚರನ್ನು ನಿಮ್ಮ ಸ್ಕಿನ್ನಲ್ಲಿ ಲಾಕ್ ಮಾಡಿಡುತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಡ್ರೈ ಮಾಡದೆ ಡೀಪ್ಲಿ ಕ್ಲೀನ್ ಮಾಡುತ್ತೆ ಹಾಗೂ ಎಲ್ಲ ಸ್ಕಿನ್ ಟೈಪ್ ಅವ್ರಿಗೆ ಕೂಡ ಇದು ಆಗುತ್ತೆ. ಓಕೆ, ಇವಾಗ ಚೆನ್ನಾಗಿ ಹಾ ನೋಡಿ ಕ್ಲೀನ್ ಆಗಿ ಎಷ್ಟು ಶೈನ್ ಕಾಣ್ತಾ ಉಂಟು ಸ್ಕಿನ್ ನೋಡಿ. ಇದರಿಂದ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗುತ್ತೆ ಹಾಗೂ ಆ ಡ್ರೈನೆಸ್ ಎಲ್ಲ ಹೋಗಿ ಶೈನಿ ಶೈನಿ ಲುಕ್ ಬರುತ್ತೆ, ನೋಡ್ಬೋದು. ಹಾಗೂ ಇನ್ನೊಂದೇನು ಗೊತ್ತುಂಟ, ಇದು ಎಲ್ಲ ಸ್ಕಿನ್ ಟೈಪ್ ಅವರಿಗೆ ಕೂಡ ಆಗುತ್ತೆ. ಇದು ನಾನ್ ಡ್ರೈಯಿಂಗ್ ಫಾರ್ಮುಲಾ, ಹಾಗಾಗಿ ಇದನ್ನು ನೀವು ಡೈಲಿ ಯೂಸ್ ಮಾಡಬಹುದು ನಿಮ್ಗೆ ಬೇಕಿದ್ರೆ. ಹಾಗೂ ಇದು ಟಾಕ್ಸಿನ್ ಫ್ರೀ ಸರ್ಟಿಫೈಡ್ ಕೂಡ ಆಗಿದೆ. ಇದು ನಾನು ತಗೊಂಡ್ ಬಂದಿದ್ದು ಮಾಮಾ ಅರ್ತ್ ಇಂದ. ಮಾಮಾ ಅರ್ತ್ ಅಲ್ಲಿ ನಿಮ್ಗೆ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಇದೆ.
ಯಾವುದಾದ್ರೂ ಒಂದು ಪ್ರಾಡಕ್ಟ್ ಅನ್ನು ನೀವು ಬೈ ಮಾಡಿದ್ರೆ ಅದರ ಲಿಂಕ್ ಅನ್ನು ಅವರು ಪ್ಲಾಂಟ್ ಗ್ರೋ ಮಾಡ್ತಾರೆ ನೋಡಿ, ಅವರಿಗೆ ಲಿಂಕ್ ಮಾಡ್ತಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀ ಅನ್ನು ಪ್ಲಾಂಟ್ ಮಾಡುವಂತ ಗುರಿಯನ್ನು ಅವರು ಹೊಂದಿದ್ದಾರೆ. ಮಾಮಾಅರ್ತ್ ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದ್ದು ಎಷ್ಟು ಪ್ಲಾಸ್ಟಿಕ್ ಅನ್ನು ಅವರು ಯೂಸ್ ಮಾಡ್ತಾರೆ ನೋಡಿ, ಅದಕ್ಕಿಂತ ಜಾಸ್ತಿ ಅವರು ರೀಸೈಕ್ಲಿಂಗ್ ಕೂಡ ಮಾಡ್ತಾರೆ. ಇದು ನಿಮಗೆ Amazon, Nykaa, Flipkart, Purplle, Mamaearth official website ಹಾಗೂ ಆಪ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ಇನ್ನೊಂದೇನೆಂದ್ರೆ ಇದು ಇವಾಗ ನಿಮ್ಗೆ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರ್ ಅಲ್ಲಿ ಕೂಡ ಸಿಗುತ್ತೆ. ಹಾಗೂ ನನ್ನ ಕೂಪನ್ ಕೋಡ್ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೂಡ ಸಿಗುತ್ತೆ ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟ್ ಹಾಗೂ ಆಪ್ ಅಲ್ಲಿ ಮಾತ್ರ. ಈ ರೀತಿ ಸಾಫ್ಟ್ ಸಾಫ್ಟ್ ಡ್ರೈ ಇಲ್ಲದ ಸ್ಕಿನ್ ನಿಮ್ಗೆ ಬೇಕಂತಾದ್ರೆ ನೀವು ಇದನ್ನು ಟ್ರೈ ಮಾಡಬಹುದು. ಇವಾಗ ನಾನು ಮಲಗಲಿಕ್ಕೆ ಹೋಗೋದು. Good night.
ನೀನೆಂತ ಇಲ್ಲಿ ತಿರುಗಾಡುದಾ ಬೆಳಿಗ್ಗೆ ಬೆಳಿಗ್ಗೆ? ಹಾಂ,
ಬೆಳಿಗ್ಗೆ ಬೆಳಿಗ್ಗೆ ಕಲಿತರೆ ಮಂಡೆಗೆ ಬೇಗ ಹೋಗ್ತದೆ ಅಂತ.
ಹೌದಾ? ಅದು ಮೊದಲೇ ಯಾಕೆ ಯೋಚಿಸಿರಲಿಲ್ಲ? ಹಾಂ
ಮೊದಲು ಯೋಚಿಸಿದ್ದೆ, ಆದ್ರೆ ನಾನು ಇಡುವುದು ಅಂದ್ರೆ ಆರು ಗಂಟೆಗೆ ಎದ್ದೇಳ್ತೀನಿ ಎದ್ದೇಳ್ತೀನಿ ಅಂತ. ಮತ್ತೆ ಎದ್ದೇಳುದು, ಅಲ್ಲಿ ಕತ್ತಲೆ ಕತ್ತಲೆ ನೋಡುದು, ಮತ್ತೆ ಮಲಗುದು.
ಹಾಂ, ಅದೇ ಮಾಡಿದೆ. ಮೊದಲೆಲ್ಲ ಆರು ಗಂಟೆಗೆಲ್ಲ ಎದ್ದೇಳಲಿಕ್ಕಿತ್ತು ಫೈನಲ್ ಎಕ್ಸಾಮ್ಗೆ ಎಲ್ಲ.
ಹ್ಮ್ ಫೈನಲ್ ಎಕ್ಸಾಮಿಗೆ ಎದ್ದೇಳ್ತೀನಿ, ಅವಾಗ ಟೆನ್ಷನ್ ಇರ್ತದಲ್ಲ ಫೈನಲ್ ಎಕ್ಸಾಮ್ ಅಲ್ಲಿ.
ಅಲ್ಲಿ ಇಲ್ಲಿ ಯಾವಾಗ ಕೊಟ್ಟಾರದಲ್ಲಿ ಇರುವಾಗ ಹಾಂ ಅಲ್ಲಿ ಎದ್ದು ಸೋಫಾದಲ್ಲಿ ಕೂತ್ಕೊಂಡು ಕಲಿತಿದ್ದೆ.
ಹ್ಮ್ ಅವಾಗ ಐದು ಗಂಟೆಗೆ ಎದ್ದೇಳುದು.
ಮತ್ತೆ ಇದು ಕೂಡ ಎದ್ದಿದ್ದಾಳೆ, ಇವಳಿಗೆ ಕೂಡ ಬೆಳಿಗ್ಗೆ ಆಯ್ತು. ಹೋಗು ಹೋಗು, ಕಲಿ ಕಲಿ ಕಲಿ, ಮತ್ತೆ ಮಾತಾಡು.
ನೋಡಿ, ಅಪ್ಪದ ಹಿಟ್ಟು ಒಳ್ಳೆ ಇದು ಬಂದಿದೆ,
ಹ್ಞೂ
ಒಳ್ಳೆದು ಬಂದಿದೆ. ಫುಲ್ಲಾಗಿತ್ತು ನಿನ್ನೆ ಸ್ವಲ್ಪ ಹೊತ್ತಲ್ಲಿ, ಮತ್ತು ಅದನ್ನು ಅರ್ಧ ತೆಗೆದು ಫ್ರಿಜ್ಜಲ್ಲಿಟ್ಟು, ಇಲ್ಲಾಂದರೆ ಎಲ್ಲ ಕೆಳಗೆ ಬಿತ್ತು. ಇನ್ನು ಅಪ್ಪಂ ಮಾಡೋದು, ಅಪ್ಪಂ ಮತ್ತು ತೆಂಗಿನ ಕಾಯಿಯ ಹಾಲು.
ಈಗ ಅಪ್ಪ ಮಾಡುದು ಇದು ಹಾಲು ಹಾಲು
ಹ್ಞೂ
ಅಪ್ಪ ಆ್ಯಂಡ್ ತೆಂಗಿನ ಅಪ್ಪ ಹಾಕಿ ಆಂಟಿ ಅಪ್ಪ ಹಪ್ಪಳ ಹೋಯ್ತು ಬಂದ್.
ಎಂತ
ಈಗ ಅಮ್ಮನ ಹತ್ರ ಮಾತಾಡೋಣ.
ಹ್ಞೂ ಕಟ್ಟ
ಎಂತ
ಹಾಂ ಅದು ಚಮಚ,
ಎಂತ? ಹಾಂ, ಚಮಚ ತೆಗೀರಿ ತೆಗೀರಿ.
ಅದು ಎಲ್ಲಿ ಉಂಟು?
ಅಲ್ಲೇ ಒಳಗೆ ಇಡಬೇಕು ಚಮಚ, ಇಲ್ಲದ್ರೆ ಹೊರಗಿಡಬೇಕು.
ಪ್ಲಾಸ್ಟಿಕ್ ಚಮಚ.
ಹಾಂ, ಇದಾ ಮಾಡಿ ಆಂಟಿ ಉಲ್ಟಾ.
ಹ್ಞೂ ಹ್ಞೂ
ಅಪ್ಪ ದೋಸೆ ಉಂಟಾಯಿತು. ಮತ್ತೆ ಆಂಟಿ, ಇದಕ್ಕೆ ಏನು ಸ್ಪೆಷಲ್ ಮಾಡ್ತೀರಾ?
ಮತ್ತು
ಖಾಲಿ ಹಾಲು ಮಾತ್ರನಾ?
ತೆಂಗಿನಕಾಯಿ ಹಾಲು ಮತ್ತು.
ಚಿಕನ್ ಮಟನ್ ಹಾಗಿದ್ರು ಎಂತ ಪ್ಲ್ಯಾನ್ ಇದೆಯಾ ನಿಮ್ಮದು ನಮಗೆ ಸರ್ಪ್ರೈಸ್ ಕೊಡುವುದು?
ಇಲ್ಲ ಇಲ್ಲ.
ಇಲ್ಲ ಅಲ್ಲ ಆಂಟಿ, ಒಂದು ಟೈಮಲ್ಲಿ ನಾ ಬಂದಿದ್ದೆ ನಿಮ್ಮ,
ಹೌದಾ? ಹ್ಞೂ, ಹೌದೌದು, ಒಂದು ಟೈಮಲ್ಲಿ ನೀನು ಬಂದಿದ್ದೆ ಇಲ್ಲಿ.
ಆವಾಗ ನಾನು ಕಲಿಸಿದ್ದ ಆಂಟಿಗೆಲ್ಲ.
ಹ್ಞೂ, ಹೌದು, ನಾನು ಹುಟ್ಟಿರ್ಲಿಲ್ಲವ ಅಂತ.
ಹಾಂ, ನೀವು ಹುಟ್ಟಿಲ್ಲದಿದ್ರೆ ನಾನು ಯಾರ ಹತ್ರ ಮಾತಾಡಿದ್ದೆ?
ಶಾವಿಗೆ ರೀತಿಯೇ ಅಪ್ಪಕ್ಕೂ ಕೂಡ ತೆಂಗಿನ ಹಾಲು ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ಹಾಗೂ ಏಲಕ್ಕಿ ಹಾಕಿ ದಪ್ಪ ತೆಂಗಿನ ಕಾಲು ತೆಂಗಿನ ಹಾಲು ಹಾಕಿದರೆ ತುಂಬ ಚೆಂದ ಆಗುತ್ತೆ.
ಹಾಂ, ಇಲ್ಲಿ ಹೊರಗಡೆ ಎಂತ ನಾಷ್ಟ ಮಾಡೋದು ನಿಮಗೆ? ಒಳಗಡೆ ಕೆಲಸ ಇಲ್ವಾ? ಹಾಂ ಹಾಂ,
ಇಲ್ಲ.
ಹೇಗಿದೆ ಅಪ್ಪ?
ಅಪ್ಪ.
ಪಾಪ ಮಾರ್ರೆ ಸಂತೆ
ಒಳ್ಳೆ.
ಹೇಳ.
ಹ್ಞೂ.
ಹಾಂ, ಚೆನ್ನಾಗಿದೆಯಾ? ಇದು ರಸ ಎಂತ ತೆಂಗಿನಕಾಯಿ ಹಾಲು ಉಂಟಾ?
ಹ್ಞೂ, ಒಳ್ಳೆದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇನ್ನು ಇವತ್ತಿನ ದಿನ ಉಂಟು, ಏನೆಲ್ಲ ಆಗುತ್ತೆ ನೋಡಬೇಕು. ಇವಾಗಲೇ ಆಲ್ರೆಡಿ ಬ್ರೇಕ್ಫಾಸ್ಟ್ ಎಲ್ಲ ಆಗ್ತಾ ಉಂಟು ಕೆಳಗಡೆ. ಹಾಗೂ ಇನ್ನು ಎದ್ದು ಕೆಳಗಡೆ ಹೋಗಬೇಕು ನಾವು ಕೂಡ. ಹಾಗೂ ಬ್ರೇಕ್ಫಾಸ್ಟ್ ಟೀ ಎಲ್ಲ ಮಾಡಿ ಆಮೇಲೆ ಉಳಿದದ್ದು ಇವತ್ತು ಏನೆಲ್ಲ ಆಗುತ್ತೆ ನೋಡೋಣ. ಇವತ್ತು ಆಪಂ ಆಪ ಹಾಗೂ ಕಾಯಿ.
ತೆಂಗಿನಕಾಯಿ ಹಾಲು.
ಹ್ಞೂ ಚುನ್ನಿ ಮಾವಂಗೆಲೆ
ಹಾಂ.
ಕೂಕು ಚುನ್ನಿ ಕೂಕು ಆಚಾ ಕೂಕು ಕೂಕು ಚುನ್ನಿ ಕೂಕು ಕೇಶ ಚುನ್ನಿ ಆಚಾ ಬಾಬು ಆಚಾ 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 ಬಾಬು. ಶೀತ ಆಗಿದೆ, ಶೀತ ಅವಳಿಗೆ. ವಾ ವಾ ಕಾಲಕತ್ತವಿಲ್ಲೋನಾ ಬಾಬಾ ಇಲ್ಲೋ ದೌ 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 ದೌ. ನಿನ್ನೆಯಿಂದ ಬಿದ್ದಿದ ಮೇಲೆ ಓಡಿ ಹೋಗುದು, ಅವಳನ್ನು ನೋಡಿದ್ರೆ ಸಾಕು. ಇವಳು ನೋಡಿ, ಇವಳು ನೋಡಿ ಸರ್ಕಸ್. ಇಲ್ಲೋನಾ ಬಾಬಾ ಇಲ್ಲೋಗೆ ಬೊಸುಂಗ್ ಸಂಗ ಬಾಬಾ ಬುಶುಂಗ್ ಶಂಗ್ ಬುಶುಂಗ್ ಶಂಗ್ ಬೊಸುಂಗ್ ಸಂಗ್ ದೈ ತುಜೆ ಖುಷಿ ಅಪ್ಪೆ ಬೋಚ್ ಮುನ್ ಬೋಚು ಏ ಡಾಗ್ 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 ಇಶಿನೇ ಇಶಿನೇ ಅವಳದೊಂದೇ ಕೂಕು.
ಆಚಾ
ಇನ್ನೊಂದು
ಓ clap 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 ಮಾರ್ ಕ್ಲಾಪ್ ಕ್ಲಾಪ್ ಆ ಕ್ಲಾಪ್ ಚುನಿ ಕ್ಲಾಪ್ ಮಾರ್. ಏ ತೂ ಬೋಷಂಗ ತೂ ಬೋಷಂಗ ಬೊಚ್ ಬೊಚ್ಚ ತು ಬೊಚ್ಚುನಿ ಬೊಚ್ ಬೊಚ್ ಒಯ್ರ್ ಬೊಚ್. ಏ ಗಡಿ ಬಸನ, ಇದು ಒಂದು ಗಡಿ ಇದು ನಿಲ್ಲಲ್ಲ, ಇದು ಇದು ಉಂಟಲ್ಲ, ಇದು ಕುದುರೆ, ಇದು ಒಂದು ಗಡಿ ನಿಲ್ಲಲ್ಲ ಇದು ಕುದುರೆ.
Shake hand, shake hand, shake hand, shake hand. ಓದಿಜೆಗೆ ನಾನು ಹುಷಾರು ಹುಷಾರು. ಇವಾಗ ನಾಯಿ ಹತ್ರ ಹೋಗ್ತಾ ಇದ್ದಾಳೆ ನೋಡಿ, ಭಾರಿ ಖುಷಿ ಅವಳಿಗೆ. ಬೊಡ್ಡು ಹತ್ರ ಹೋಗಿ ಒಂದು ಮುತ್ತು ಕೊಟ್ಟು ಬರ್ತಾಳೆ. ಅಣ್ಣ ಬುಡಿ ಅಣ್ಣ ಬುಡಿ ಅಣ್ಣ ತಕ ಅಣ್ಣ ಬುಡಿ ಅಣ್ಣ ತಗೊಂಡ್ ಬಾ ಕೋಲ್. ಹಾಂ, ಜೋರು ಮಾಡಿ ಜೋರು ಮಾಡಿ. ಕಾಯಿ ತಾಯಿ ಕಾಯಿ ತಾಯಿ, ಹುಷಾರು ಹುಷಾರು.
ಹಾಂ ಓಕೆ, ಇವತ್ತು ಹೆಸರು ಕಾಳು ಹಾಗೂ ಆಲೂಗೆಡ್ಡೆ ಸಾರು, ನನ್ನ ಹಸ್ಬೆಂಡ್ ಫೇವ್ರೇಟ್.
ಹ್ಞೂ,
ಹಾಕಿ ಅಮ್ಮ ಎಲ್ಲ. ಹಾಗೂ ಇದು ಮಸಾಲೆ ತೆಗೆದಿಟ್ಟಿದ್ದಾರೆ ಅಮ್ಮ. ಇದಕ್ಕೆ ಕಾಯಿ ಜಾಸ್ತಿ, ನೀರುಳ್ಳಿ, ಕರಿಬೇವು ಸೊಪ್ಪು. ಇದು ಒಗ್ಗರಣೆಗೆಲ್ಲ
ಯಾವುದು? ಅಲ್ಲ ಅಲ್ಲ, ಸ್ವಲ್ಪ ಮಸಾಲ ಫ್ರೈ ಮಾಡಿ.
ಎಲ್ಲ ಮಸಾಲ ಫ್ರೈ ಮಾಡಲಿಕ್ಕೆ ಉಂಟಾ ಸ್ವಲ್ಪ ಸ್ವಲ್ಪ, ಅದು ಒಟ್ಟಿಗೆ ಹಸಿ ಮಸಾಲನಾ ಫ್ರೈ ಮಾಡಿ.
ಹೌದು ಹೌದೌದು, ಸ್ವಲ್ಪ ಫ್ರೈ. ಇಲ್ಲ ಇಲ್ಲ, ಫ್ರೈ ಮಾಡಲಿಕ್ಕೆ ಉಂಟು.
ಆಮೇಲೆ ಲೈಟಾಗಿ ಮಸಾಲೆ ತೆಗೀಲಿಕ್ಕೆ ಕೊತ್ತಂಬರಿ ಕಾಳು, ಸಾಸಿವೆ, ಜೀರಿಗೆ, ಬಡಿ ಶೇಪು ಹಾಗೂ ಸ್ವಲ್ಪ ಮೆಣಸು, ಜಾಸ್ತಿ ಇಲ್ಲ.
ಕಾಳು. ಹ್ಞೂ.
ಕಾಯಿ ಮಾತ್ರ ನೋಡಿ ಇಷ್ಟು ಜಾಸ್ತಿ. ಆಲೂಗೆಡ್ಡೆ ಹಾಗೂ ಇದು ಒಟ್ಟಿಗೆ ಹಾಕಿದ್ದಾರೆ, ಹಾಗೂ ಟೊಮೆಟೊ ಕೂಡ ಒಟ್ಟಿಗೆ ಹಾಕಿ ಬೇಯಿಸ್ಲಿಕ್ಕುಂಟು.
ಹಾಂ ಸುನೀತಾ, ಎರಡು ಟೊಮೆಟೊ ಕಟ್ ಮಾಡಂತೆ.
ಹಾಗೂ ಅದರೊಂದಿಗೆ ಹೀರೆಕಾಯಿ ಪಲ್ಯ,
ಫ್ರೈ.
ಆಮೇಲೆ ಬಂಗಡ ಮೀನು ಫ್ರೈ ಡ್ಯಾಡಿ ತಗೊಂಡು ಬಂದಿದ್ದು ಇಲ್ಲಿ ಉಂಟು.
ಬಂಗಡ. ಹ್ಞೂ.
ಮಸಾಲ ಲಾಸ್ಟಿಗೆ ಕುದಿ ಬಂದ ಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು, ಚೆನ್ನಾಗಾಗುತ್ತೆ ಇದು.
ಈ ಗುಜ್ಜೆಗೆ ನೂರ ಇಪ್ಪತ್ತು ರೂಪಾಯಿ. ನಾಲ್ಕು ಕೆ ಜಿ ಆರುನೂರು ಗ್ರಾಮ್ಸ್ ಉಂಟು.
ನೀವೆಷ್ಟು ಕೊಟ್ಟಿದ್ದು ಡ್ಯಾಡ?
ನಾವು ನೂರ ಇಪ್ಪತ್ತು ಕೊಡ್ತೇವೆ.
ಇದನ್ನು ಇವಾಗ ಕಟ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೀವಿ, ಸ್ವಲ್ಪ ಸ್ವಲ್ಪ ಪೋರ್ಷನ್ ಮಾಡಿ. ಯಾವಾಗ ಬೇಕು ನೋಡಿ ಯಾವಾಗ ಸ್ವಲ್ಪ ಸ್ವಲ್ಪ ತೆಗೆದು ನಾವು ಸಾಂಬಾರೆಲ್ಲ ಮಾಡ್ಬೋದು ಅಂತ ಹೇಳಿ. ಓಕೆ, ಇಲ್ಲಿ ಇವಾಗ ಒಂದು ರೆಡಿ ಆಯಿತು. ಇನ್ನೊಂದು ಸೈಡ್ ಮೀನಿಗೆ ಮಸಾಲ ನಾವು ಕಡಿದು ಹಾಕಿದ್ವಿ, ಗ್ರೈಂಡ್ ಮಾಡಿ ಬ್ಯಾಡಗಿ ಮೆಣಸೆಲ್ಲ. ಯಾಕೆಂದರೆ ಚಿಲ್ಲಿ ಪೌಡರ್ ತೊಗೊಂಡು ಬಂದೆ, ತುಂಬ ಖಾರ ಉಂಟು, ಅದು ಸ್ವಲ್ಪ ಹಾಕಿದರೆ ಮಸಾಲ ಸಾಕಾಗಲ್ಲ, ಹಾಗಾಗಿ ನಾನು ಗ್ರೈಂಡ್ ಮಾಡಿನೇ ಕೊಟ್ಟೆ. ಚೆನ್ನಾಗಾಗುತ್ತೆ ಊಟ. ಇವಾಗ ರೆಡಿಯಾಗಿದೆ.
ಇಲ್ಲಿ ಊಟಕ್ಕೆ ರೆಡಿಯಾಗಿದೆ, ಎಲ್ಲ ಆಗಿದೆ. ಈಗ ಊಟ ಮಾಡೋದು ಬಾಕಿ. ಏನೆಲ್ಲ ಗೊತ್ತಂತ ನೋಡೋಣ. ರೈಸ್, ಬಂಗುಡೆ ಫ್ರೈ ನೋಡಿ, ಬಂಗುಡೆ ಕೆಂಪು ಕೆಂಪು ಬಂಗುಡೆ ನೋಡಿ, ಬಂಗುಡೆ. ಇಲ್ಲಿ ಚಿಕನ್ ಉಂಟು ನಿನ್ನೆದ್ದು. ಆದಮೇಲೆ ದಾಲ್, ಸ್ವಲ್ಪ ದಾಲ್, ಸ್ವಲ್ಪ ಸ್ವಲ್ಪ ಇದೆಂತ ಇದು, ಇದಕ್ಕೆಂತ ಹೇಳ್ತಾರೆ ಮಾರ್ರೆ, ಒಬ್ಳೆ ಹೀರೆಕಾಯ, ಹೀರೆಕಾಯಿ ಅಲ್ಲ ಸೋರೆಕಾಯಿ, ಆ ಸೋರೆಕಾಯಿ. ಆದಮೇಲೆ ಇಲ್ಲಿ ಸ್ವಲ್ಪ ಪನೀರ್. ಇಷ್ಟು ನಮ್ಮ ಭೋಜನದ ಸಾಮಗ್ರಿಗಳು, ಭೋಜನ ಸಾಮಗ್ರಿಗಳು. ಸ್ವಲ್ಪ ಸ್ವಲ್ಪ ಮಾಡಿ ಗಟ್ಟಿ ಊಟ ಮಾಡೋಣ.
ಓಕೆ, ಎಲ್ಲರಿಗೂ ಸ್ವಲ್ಪ ಶೀತ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ, ಹಾಗಾಗಿ ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಸಣ್ಣ ನಿದ್ದೆ ಮಾಡಿ ಆಮೇಲೆ ನಾನು ಸಂಜೆ ಟೀ ಟೈಮ್ಗೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ.
ಹಾಂ, ಈಗ ಚಾಯ್ ಟೈಮ್. ನೀವೆಂತ ಮಾಡೋದು ಅತ್ತಿಗೆ?
ಕೆಲಸ ಮಾಡೋದು ನಿನ್ನ ಹಾಗೆ ಟೀ ಕುಡಿಯೋದಾ ಕುತ್ಕೊಂಡು?
ನಾ ಟೀ ಕುಡಿತಿಲ್ಲ,
ಕುಡಿತಿಲ್ಲ, ಮತ್ತೆಂತ ಮಾಡ್ತಿದ್ಯಾ?
ನಾನಿಲ್ಲಿ ವಿಡಿಯೋ ತೆಗಿತಿದ್ದೇನೆ. ಈಗ ಇವರು ಟೀ ಕುಡಿತಾ ಇದ್ದಾರೆ, ನಾವಿಬ್ಬರಿಲ್ಲಿ ಕೆಲಸ ಮಾಡುದು.
ಹೌದು.
ನೀನು ಕೆಲಸ ಮಾಡುದು ಏಯ್ಯಾ ಏ
ಟೀ ಮತ್ತು ಎಂತ ಇವತ್ತು ಸ್ಪೆಷಲ್?
ಏನ್ ಬಿ
ಟೀ ಮತ್ತು ಟೀ ಮತ್ತೆ ವೀನುಗೆ ಹಾಲು. ಏ ಹಾರ್ಲಿಕ್ಸ್ ಗಲ್ಜಿ ಅಲ್ಲೇ.
ಮೀನುಗೆ ಹಾಗೂ ಚುಣ್ಣಿಗೆ ಹಾಲು, ಇಬ್ರು ಸಣ್ಣ ಮಕ್ಕಳಿಗೆ
ಹ್ಮ್ they they
ಅಲ್ಲ.
ಹ್ಞೂ,
ಇಲ್ಲಿ ಒಂದು ಹಾಲು ಕುಡಿಯೋ ಮಗು ಉಂಟು.
ಈಗ ಅಲ್ಲಿ ನಿಂತಿದೆ.
ಮಾವಿನು.
ಆಮೇಲೆ ಅಲ್ಲಿ ಸ್ಟೈಲಾಗಿ ಪೋಸ್ ಕೊಡು ಬಾರಾ.
ಹೋಗ. ಓಕೆ, ಟೀ ಎಲ್ಲ ಕುಡ್ತಾ ಎಲ್ಲ ಆಯಿತು. ಇನ್ನು ಸ್ನಾನಕ್ಕೆ ಹೋಗೋದು. ಮನೆ ಹತ್ರ ಹೋಗ್ಬೇಕಂತ ಹೇಳಿ ಇದ್ವಿ, ಆದರೆ ಹೋಗ್ಲಿಕ್ಕೆ ಆಗಲಿಲ್ಲ ಇವತ್ತು. ಸುಮಾರು ದಿನ ಆಯಿತು ಮನೆ ಹತ್ರ ಹೋಗದೆ. ನೋಡಬೇಕು ಏನೆಲ್ಲ ಕೆಲಸ ಆಗ್ತಾ ಇದೆ ಅಂತ ಹೇಳಿ ಹಿಂದ್ಗಡೆ ಬೀಳಬೇಕಲ್ವ. ಹಾಗೆ ನಾಳೆ ಮನೆ ಆದರೆ ಹೋಗಬೇಕು, ಚೆಕ್ ಮಾಡ್ತಾ ಇರಬೇಕು. ಹಾಗೂ ಏನು ಸುಮಾರು ಇನ್ನೂ ಕೂಡ ಕೆಲಸ ಉಂಟು ಬಾಕಿ, ಹಾಗೂ ಒಂದೊಂದೇ ಆಗ್ತಾ ಉಂಟು. ಕೆಲವು ತಗೊಂಡು ಬ ತಗೊಳ್ಳಿಕ್ಕೆ ಕೂಡ ಉಂಟು, ಇನ್ನೂ ಕೂಡ ಆಗಲಿಲ್ಲ. ಅವತ್ತು ಲೈಟಿಂಗ್ ಎಲ್ಲ ಸೆಲೆಕ್ಟ್ ಮಾಡಿದ್ವಿ, ಅವರು ಇದು ಕೂಡ ಕಳಿಸಿದ್ದಾರೆ ನಮಗೆ ಅಂತ ಒಂದು ಲೈಟಿಂಗ್ದು ಎಷ್ಟಾಗುತ್ತೆ ಎಸ್ಟಿಮೇಟ್ ಕಳಿಸಿದ್ದಾರೆ.
ಎಷ್ಟಾಗುತ್ತೆ ಅಂತ ಎಸ್ಟಿಮೇಟ್.
ಆದರೆ ಅದನ್ನು ಇನ್ನೂ ಇವರ ಹತ್ರ ಎಲ್ಲ ತೋರಿಸಿ, ಪದ್ಮ ಅವ್ರ ಹತ್ರ ಎಲ್ಲ ತೋರಿಸಿ ಆಮೇಲೆ ನೋಡಬೇಕು ಯಾವುದೆಲ್ಲ ಸೆಲೆಕ್ಟ್. ಅಂದರೆ ಅವರೇ ಬಂದು ಬೇಕಿದ್ರೆ ಮನೆಗೆ ಮನೆ ನೋಡಿ ಯಾವ ಎಲ್ಲೆಲ್ಲಿ ಯಾವ ಯಾವ ಲೈಟ್ ಬರುತ್ತೆ ಅದನ್ನು ಅವರೇ ಇದು ಮಾಡಿ ಕೊಡ್ತಾರೆ ನಮಗೆ. ಹಾಗೆಯೇ ಮಾಡಬೇಕಂತೇಳಿ ಎನಿಸಿದ್ದೀವಿ. ಆದರೆ ಅದಕ್ಕಿಂತ ಮೊದಲು ಸುಮಾರು ಕೆಲಸ ಬಾಕಿ ಉಂಟು, ಅದೆಲ್ಲ ಆಗಬೇಕು. ಇನ್ನು ಗೃಹ ಪ್ರವೇಶದ ಡೇಟ್ ಫಿಕ್ಸ್ ಮಾಡಿದ್ದೀವಿ, ಆದರೆ ಸರಿಯಾಗಿ ಫಿಕ್ಸ್ ಆಗಲಿಲ್ಲ. ಯಾಕೆಂದರೆ ನೆಕ್ಸ್ಟ್ ಎಲೆಕ್ಷನ್ ಕೂಡ ಬರುತ್ತೆ, ಒಂಥರ ಕಪ್ಪು ದಿನ ಆದಮೇಲೆ ಇಡಬೇಕಂತ ಹೇಳಿ ಎನಿಸಿದ್ದೀವಿ. ಆವಾಗ ಎಲೆಕ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ ಏಪ್ರಿಲ್ ಮೇಯಲ್ಲೆಲ್ಲ. ಹಾಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಎಲೆಕ್ಷನ್ ಸ್ಟಾರ್ಟ್ ಆದರೆ ಮತ್ತೆ ನಮಗೆ ಜಾಸ್ತಿ ಜನ ರಾತ್ರಿ ನೈಟ್ ಟೈಮಲ್ಲಿ ಸೇರಲಿಕ್ಕೆ ಹಾಗೂ ನೆಕ್ಸ್ಟ್ ಇದಕ್ಕೆಲ್ಲ ಯಾವುದಕ್ಕೆ ಈಗ ನಾವು ಡ್ರಿಂಕ್ಸ್ ಎಲ್ಲ ಇಡ್ತೇವೆ ಅದಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಹಾಗೆ ಅದರದ್ದು ಈಗ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಹಾಗೆ ಪದೇ ಪದೇ ನಮಗೆ ಡೇಟ್ ಎಲ್ಲ ಚೇಂಜ್ ಮಾಡಲಿಕ್ಕೆ ಬೇಡ, ಯಾಕೆಂದರೆ ನಮಗೂ ಒಂಥರ ಆಗುತ್ತೆ, ಇಡೀ ದಿನ ಹೇಳಲಿಕ್ಕೂ ಒಂಥರ ಆಗುತ್ತೆ, ಚೇಂಜ್ ಆಯಿತು ಅದಾಯಿತು ಇದಾಯಿತು ಕಿರಿಕಿರಿ ಆಗುತ್ತೆ ನಮಗೆ.
ಹೌದು.
ಹಾಗೆ ನಾವು ಅದೇ ಎನಿಸಿದ್ದೀವಿ ಈಗ ಅಂತ ನೋಡಬೇಕು ಹೋಗಿ, ನಾಳೆ ಎಲ್ಲ ಮಾತಾಡಬೇಕು ಹೋಗಿ, ಅಬಕಾರಿಗೆಲ್ಲ ಹೋಗಬೇಕು. ಆಮೇಲೆ ನೆಕ್ಸ್ಟ್ ಇನ್ನೊಂದೇನೆಂದರೆ ಇನ್ವಿಟೇಷನ್ ಕಾರ್ಡ್ ಎಲ್ಲ ಕೊಟ್ಟಿದ್ದಲ್ಲೇ ಇದೆ, ಅಡ್ವಾನ್ಸ್ ಪೇ ಮಾಡಿ ಮಾತ್ರ ಬಂದಿದ್ದೀವಿ. ಡಿಸೈನ್ ಅವರಿಗೂ ಮರೆತು ಹೋಯ್ತಾ ಅಂತ ಹೇಳಿ ಯಾವ ಡಿಸೈನ್ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ, ಯಾಕೆಂದರೆ ಸುಮಾರು ದಿನ ಆಯಿತು, ಹಿಂದೆ ಹಿಂದೆ ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಆಗಿ ಅದು ಇದು ಆಗ್ತಾ ಉಂಟು ಕಿರಿಕಿರಿ. ಹಾಗೆ
ಇಲ್ಲದಿದ್ದರೆ ಈಗ ಒಂದು ತರ್ಟೀನ್ ಡೇಸ್ ಇರ್ತಿತ್ತು ನಮಗೆ,
ಹೌದು, ತರ್ಟೀನ್ ಡೇಸ್ ಇರ್ತಿತ್ತು, ಹಾಗೆ ಹೋಗ್ತಿತ್ತು.
ಹಾಗೆ ಹೋಗ್ತಿತ್ತು.
ಆದರೆ ಏನು ಮಾಡೋದು, ಕೆಲಸ ಆಗದೆ ಎಲ್ಲ ಬಾಕಿ ಉಳಿಯಿತು. ಹಾಗೂ ಪರವಾಗಿಲ್ಲ, ಆಗಲಿ ಎಲ್ಲ ಕಂಪ್ಲೀಟ್ ಆಗಲಿ, ನಮಗೂ ಒಂಥರ ಸಮಾಧಾನ ಆವಾಗ ಕಂಪ್ಲೀಟ್ ಆದರೆ. ಇಲ್ಲದ್ರೆ ಅವಸರದಲ್ಲಿ ಮಾಡಿದ ಕೆಲಸ ಯಾವುದು ಒಳ್ಳೆಯದಾಗಲ್ಲ ಅಂತೆ. ಹಾಗೆ ಹಾಗೂ ಇನ್ನೂ ಕೂಡ ಸುಮಾರು ಉಂಟು ಮನಸ್ಸಲ್ಲಿ ಸ್ವಲ್ಪ ಕಿರಿಕಿರಿ ಕೂಡ ಉಂಟು. ಅದೆಲ್ಲ ನೆಕ್ಸ್ಟ್ ನಾನು ಹೇಳ್ತೀನಿ ಏನೆಲ್ಲ ಆಗಿತ್ತು ಅಂತ ಹೇಳಿ.
ಹ್ಞೂ
ಒಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಉಂಟು ನನಗೆ, ಆದರೆ ನಿಮಗೆ ಹೇಳಲೇಬೇಕು ನನಗೆ ಅದು. ಆಲ್ರೆಡಿ ನಾನು ಇಷ್ಟು ತನಕ ಹೇಳಿದ್ದೀನಿ, ಆ ವಿಚಾರದಲ್ಲಿ ಕೂಡ ನನಗೆ ಮಾತಾಡಲಿಕ್ಕೆ ಉಂಟು.
ಅದರ ಕಂಟಿನ್ಯೂಯೇಷನ್.
ಹಾಂ, ಒಂದು ವಿಡಿಯೋನ ಕಂಟಿನ್ಯೂ ಇದು. ಎಷ್ಟು ಜನ ನಮಗೆ ಸತಾಯಿಸ್ತಾರೆ ಅಂದರೆ, ಇರಲಿ, ಅದೆಲ್ಲ ಮತ್ತೆ ಮಾತಾಡೋಣ ಅದರ ವಿಚಾರದಲ್ಲಿ. ಇವಾಗ ಸ್ನಾನಕ್ಕೆಲ್ಲ ಹೋಗ್ತೀನಿ. ನೆಕ್ಸ್ಟು ನನ್ನ ಡ್ರೆಸ್ ಕೇಳ್ತಾ ಇದ್ರು ಕೆಲವರು, ಓಲ್ಡ್ ಡ್ರೆಸ್ ಇದ್ದರೆ ಕೊಡಿ ಅಥವಾ ಏನು ಮಾಡ್ತೀರಾ ಅಂತೇಳಿ. ಹೆಚ್ಚಾಗಿ ನನ್ನ ಡ್ರೆಸ್ ನಾನು ಕೊಡ್ತಾನೆ ಇರ್ತೀನಿ. ಹಾಗೂ ನಾನು ಯೂಸ್ ಮಾಡಿದ್ದು ಹೆಚ್ಚಾಗಿ ತಿಮ್ಮಿ ಯೂಸ್ ಮಾಡ್ತಾಳೆ ತುಂಬ. ನಾನು ಹಾಕಿದ ಡ್ರೆಸ್ಸನ್ನೇ ಅವಳು ಸೈಡ್ ಇದು ಮಾಡಿ ಅವಳು ಹಾಕ್ತಾಳೆ. ಹಾಗೂ ಇಲ್ಲದಿದ್ರೆ ನಾವು ಹೀಗೆ ಯಾರಿಗಾದರೂ ಕೊಡ್ತಾ ಇರ್ತೀವಿ. ಈಗ ಸುನೀತಾ ಇದ್ದಾಳೆ, ಸುನೀತಾನಿಗೆ ಕೊಟ್ಟಿದ್ದೀವಿ ಸುಮಾರು ಸಲ, ಅಥವಾ ಬೇರೆ ಕೆಲಸದವ್ರು ಬರುವಾಗ ಅವರಿಗೆ ಕೂಡ ಕೊಟ್ಟಿದ್ದೀವಿ, ಹಾಗೆ ಆಗುತ್ತೆ. ಹಾಗೂ ಇನ್ನು ಕೆಲವರು ನೀವು ನನ್ನ ಹತ್ರ ಕೇಳಿದ್ದೀರಾ, ಅವರಿಗೆ ಕೂಡ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ಉಳಿದ ಡ್ರೆಸ್ ಇದೆ, ಆದರೆ ನಂದು ನಾನು ಅದನ್ನು ಇದು ಮಾಡಿ ಕೊಡ್ತೀನಿ. ಹೆಚ್ಚಾಗಿ ನೀವು ನೋಡಿದ್ದೀರಾ, ನಾನು ಹಾಕಿದ್ದೇ ಹಾಕ್ತೀನಿ. ತುಂಬ ಇದು ಇದು ಮಾಡೋದು ಅಂದರೆ ಇದ್ದರೆ ನನ್ನ ಹತ್ರ ಖಂಡಿತ ನಾನು ಅದನ್ನು ನಿಮಗೆ ಕೊಡ್ತೀನಿ, ಕಳಿಸ್ತೀನಿ. ಈಗ ಸ್ನಾನಕ್ಕೆ ಹೋಗಿ ಬರ್ತೀನಿ.
ಹಳೆ
ಎಂತಾಯ್ತು?
ಏನಿಲ್ಲ, ನಿಮ್ಮ ಗಲಾಟೆ ಕೇಳ್ತಾ ಇತ್ತಲ್ಲ ಹೊರಗಡೆ.
ನಮ್ಮದು
ಗಲಾಟೆ ಅಲ್ಲ, ನಂದು ಕಂಪ್ಲೇಂಟ್ಸ್ ಲೇಡೀಸ್ ಇದ್ದು ಜೆಂಟ್ಸ್ ಮೇಲೆ ಕಂಪ್ಲೇಂಟ್.
ನಮ್ಮದು ಹೌದು, ನಮ್ಮದು ಇಷ್ಟೊತ್ತಿಗೆ ರಾತ್ರಿ ನಂದು ತಿಮ್ಮಿದ್ದು ಹಾಗೂ ಅಮ್ಮಂದು ಏನೆಲ್ಲ ನಡೀತಲ್ಲ ದಿನ, ಅದನ್ನು ಇಲ್ಲಿ ಕಂಪ್ಲೇಂಟ್ ಮಾಡೋದು ನಾವು. ನೀವೆಲ್ಲ ಎಷ್ಟು ಉಪದ್ರ ಕೊಡ್ತೀರಿ ಅದನ್ನೆಲ್ಲ ಹೇಳುದು ಅಲ್ಲ ತಿಮ್ಮಿ?
ಓಹೋ, ಹೌದಪ್ಪ,
ಇದು ಟೈಮ್ ಟೈಮ್ ಸಿಗುದು ನಮಗೆ, ನಾವು ನೀವೆಲ್ಲ ಒಳಗಿರ್ತೀರಲ್ಲ.
ಹೌದೌದು. ಆಯ್ತಲ್ಲ ಕ್ಲೀನಿಂಗ್?
ಹಾ, ಕ್ಲೀನಿಂಗ್ ಆಯ್ತು. ಇವತ್ತು ತಿಮ್ಮಿ ಮಾ ಯಾವಾಗಲೂ ತಿಮ್ಮಿ ಮಾಡುದು ನೈಟ್ ಡ್ಯೂಟಿ ಅವಳಿಗೆ.
ಎಲ್ಲಿ ಅವಳು ಮಾಡ್ತಾಳೆ ನೋಡಿ, ಅವಳು ಅವಳು ಕುಡಿದು ತೂರಾಡ್ತಿದ್ದಾಳೆ.
ಇವತ್ತು ಅವಳಿಗೆ ಹುಷಾರಿಲ್ಲ, ಸುರು ಸುರು ಮಾಡ್ತಾ ಇದ್ದಾಳೆ.
ಅಲ್ಲೋ ಫ್ಲೈಟಾ
ನೈಟ್ ಕ್ಲೀನ್ ಮಾಡ್ಲಿಕ್ಕೆ ಅವಳಿಗೆ ಇಲ್ದಿದ್ರೆ
ಎಂತ ಕುಡಿತಿ ಕೊಟ್ಟಿದ್ದೀರಾ ಕುಡಿಲಿಕ್ಕೆ?
ಕೊಡ್ತು ಗೊತ್ತು ನೋಡಿ.
ಈ ಮಕ್ಕಳ
ಮೇಲೆ ಅಮ್ಮೆ ಕೂತ್ಕೋ, ತಿಮ್ಮಿ ಮೇಲೆ ಹೋಗಿ.
ಅಮ್ಮ ಹೇಗಿದ್ದೀರಾ?
ಹುಷಾರಿದ್ದೆ ಮಧ್ಯಾಹ್ನ
ಎಂತ ಕಂಪ್ಲೇಂಟ್ ಅಂತ ಕೇಳ್ತಾ ಇದ್ದಾರಮ್ಮ.
ಅದು
ಎಂತ ಕಂಪ್ಲೇಂಟ್ ಅಮ್ಮ ಹೇಳಿ ಹೇಳಿ ಹೇಳಿ, ಎಂತ ಕಂಪ್ಲೇಂಟ್ ನಿಮ್ದು ಹೇಳಿ ಅಮ್ಮ, ಹೇಳಿ ನೀವು.
ಬೇಡ ಬೇಡ.
ಎಂತಾಗಲ್ಲ.
ಹೌದು,
ದಟ ಅದ್ಭುತ.
ಓಕೆ. ಇದು ಬೆಳಿಗ್ಗೆಗೆ ಇದು ಮಾಡಿದಾರಾ
ಯಾರಿಗೆ ಗೊತ್ತು?
ಎಂತ ಮಾಡ್ಲಿಕ್ಕೆ?
ಅಮ್ಮ?
ನಾಷ್ಟ
ಬೆಳಿಗ್ಗೆಗೆ ಹೆಸರು ಕಾಳು ನೆನೆ ಹಾಕಿದ್ದೀರಾ?
ಹಾ, ಹೆಸರು ನೆನೆಸಿ ಹಾಕಿದ್ದೇನೆ.
ಹಾ ಹಾ
ಆಪದ ಹಿಟ್ಟು ಉಂಟಲ್ಲ, ಅದು ಮತ್ತೆ ಅದು ನೀನು ಮೂರು ಕಪ್ಪು ಹಾಕ್ಲಿಕ್ಕೆ ಹೇಳಿದೆ, ಅದೇ ಆಪದ ಹಿಟ್ಟು ಉಂಟಲ್ಲ, ಪುನಃ ಪುನಃ ಉಳಿಯುವುದು ಬೇಡ ಅಂತ ಆ, ಸ್ವಲ್ಪನೇ ಹಾಕಿದ್ದೇನೆ.
ಹಾ ಹಾ
ಇನ್ನು ನಾಳೆ ಅದು ಹೆಸರು ಬೇಡ ಬೇರೆನಾಗುತ್ತಾ ಅಂತ.
ಹೆಸರು ಬೇಳೆ ಅಲ್ಲ,
ಹೆಸರು
ಹೆಸರು ಅಲ್ಲಿ ಅಲ್ಲಿ ಅಲ್ಲಿ
ಹೆಸರು
ಹೆಸರಿದ್ದು
ಹಾಕಿದ್ದೇನೆ.
ಹಾ
ಇದೆಲ್ಲ ಮಿಕ್ಸ್ ಮಾಡಿ ಬೇರೆನೇ ಆಗುತ್ತಾ ಅಂತ.
ಇಲ್ಲ, ಹೆಸರು.
ಯಾವುದು ಮಿಕ್ಸ್ ಮಾಡುದು? ಅದು ಇದು ಮಿಕ್ಸ್ ಮಾಡ್ಲಿಕ್ಕಿಲ್ಲ, ಇದರದ್ದು ದೋಸೆ ಬೇರೆನೆ.
ಹ್ಮ್ ಇದು ಗ್ರೈಂಡ್ ಮಾಡೋದು.
ಹಾ.
ಉಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಸ್ವಲ್ಪ ಇದು ಹಾಕಿ, ಹಾ ಬೇಕಿದ್ರೆ ಒಂದು ಕಾಯಿ ಮೆಣಸು ಮತ್ತೆ ಇಲ್ಲ.
ಹಾ, ಮತ್ತೆ ಕಾಯಿ ಮೆಣಸಲ್ಲ ಒಂದು. ಹ್ಮ್. ತೆಂಗಿನಕಾಯಿ ಎಲ್ಲ ಏನು ಹಾಕ್ಲಿಕ್ಕಿಲ್ಲ ಅಲ್ಲ?
ಹಾಗೆ ನಾನು ಹೇಳ್ತೀನಲ್ಲ, ನಾನು ನಾನು ಮಾಡ್ತೀನಿ ದೋಸೆ ಹಾಗೆ ಹೇಳ್ತೀನಲ್ಲ ಬೇಗ.
ತೆಳು ಮಾಡಿ ಆಯ್ತಾ, ತೆಳು. ಏನು ಎಲ್ಲಿಯ ಕಿರಿಕಿರಿ?
ಅಮ್ಮನಿಗೆಲ್ಲ ತೆಳು ಮಾಡಲಿಕ್ಕೆ ಆಗುದಿಲ್ಲ, ಅವರಿಗೆ ಖಡಕ್ ದೋಸೆ ಇಷ್ಟ.
ಹಾ.
ಅಮ್ಮ.
ಹಾ.
ಮತ್ತೆ ಆವಾಗ ಆವಾಗ ತಿನ್ಬೇಕು, ಆಗ ಕ್ರಿಸ್ಪಿ ಇರುತ್ತೆ,
ಹೌದು ಹೌದು.
ಹೌದು,
ಇಲ್ದಿದ್ರೆ ಅದು ಸಾಫ್ಟ್ ಆಗುತ್ತೆ.
ಹ್ಮ್. ಸಾಫ್ಟ್ ಆಗ್ತದೆ.
ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಸ್ವಲ್ಪ ಹೆಸರು ಸ್ಮೆಲ್ ಬರುತ್ತೆ
ಹ್ಮ್.
ಹಾ,
ಅಷ್ಟೇ.
ಚಟ್ನಿ ಇರ್ಬೇಕು ಮಾತ್ರ, ಚೆನ್ನಾಗಾಗತ್ತೆ.
ಹ್ಮ್ ಅದೇ.
ಓ ಇದಾಗಿದ್ದಾಳೆ.
ನೋಡ್ರ.
ಆ ಮೋಡ್ರು ಮೋಡ್ರು
ಮೊಡ್ರ್ ಮೊಡ್ರ್ ಮೊಡ್ರ್.
ಸ್ವಲ್ಪ ಜಿರಳೆ ಎಲ್ಲ ಆಗಿದೆ. ಹಾಕು ಮೇಲೆ ಸೈಡೆಲ್ಲ ಉಸ್ಸಾರು.
ಫ್ಲೈಟನ್ನ ಮಕ್ಕಳು ಬಂದಿದ್ದಾರೆ.
ಪ್ಲವಿಟನ ಮಕ್ಕಳು ಕಪ್ಪೆ ಅಲ್ಲ, ಅವಳು ಕಪ್ಪೆ ಅಲ್ಲ, ಬೊಂಬರ ಕಪ್ಪೆ.
ಹಾಂ, ಕಪ್ಪೆ, ಗೊಂಬರ್ ಕಪ್ಪೆ. ಅದೇ ಇಲ್ಲ, ಸಿಂಗಲ್ ಸಿಂಗಲ್ ಹಾಕ್ಬೇಡ. ನಾಳೆ ಕೆಳಗೆಲ್ಲ ಹಾಕು ಬೇಗ.
ಓಯ್ ಮಸ್ತ್.
ಮ್ಯಾರೇಜ್ ಮ್ಯಾರೇಜ್ ಅಪ್ಪಾಜಿ ಬ್ಯಾಚ್ और इतने शॉर्ट बाकी तो एकदम वीडियो करेगा टोंग होनेगा।
ಹಾಂ, ರಾಯ್ ವಿಡಿಯೋಸ್ दाखयता न्हू, बरी बरी आहा ವಿಡಿಯೋಸ್.
ಎಂತ ಪಜ್ಜು, ಎಂತ ಮಾಡ್ತಾ ಇದೀಯ?
ಎಂತ ಇಲ್ಲ, ರಾಯ್ದು ಕೆಲವು ವಿಡಿಯೋಸ್ ಫೋಟೋ ಎಲ್ಲ ನೋಡ್ತಾ ಇದ್ದೆ.
ಯಾಕೆ
ಅದು ನಿಮಗೆ ತೋರಿಸ್ಲಿಕ್ಕೆ. ಇದು ನೋಡಿ,
ಆಫ್ ಕರೆ, ಆನ್ ಆಫ್.
ಬಜ್ಜಿ ಮಾಮಿ.
ಯಾರದು?
ನೀವೇ ಆಂಟಿ ಅದು.
ಅಮ್ಮ.
ತುಂಬ ಮಾಡ್ತಿದ್ದೆ. ಹಾಂ, ಇದು ನೋಡಿ.
ಯಬ್ಬಾ ತಿಮ್ಮಿ,
ಇದು ಇತ್ತು, ಇದು ಇತ್ತು, ಇದು ಯಾರ್ದು ನೋಡುವ. ಇದು ಬೇಡ, ಇದು ಇದೆ, ಚೆನ್ನಾಗಿದೆ.
ಅಯ್ಯೋ ಪಾಪ ಸುನೀತಾ.
ಮಾಡಿದ್ದು.
Snapchat filter.
ನೀವೆಂತ ಮಾಡುದು? ರಾತ್ರಿ ಮಲಗುವಾಗ ಯಾರಿಗೆ ತಲೆ ಬಾಚಿ ಮಲಗುದು? ಕನಸಲ್ಲಿ ಹುಡುಗಿ ಬರ್ತಾಳಾ ಮತ್ತೆ?
ಅವನದು ಮನಸ್ಸಲ್ಲಿ ಹುಡುಗಿ ಬರ್ತಾಳೆ.
ಹೌದಾ? ನಿಂದು ನಿಂದೆಲ್ಲಿ ಬರ್ತಾಳೆ?
ನಂದು ಬರುದಿಲ್ಲ
ಹೌದಾ?
ಅಂತ.
ಓಕೆ, ನಮ್ಮದು ಊಟ ಅದು ಇದೆಲ್ಲ ಆಯಿತು. ಇವಾಗ ಮಕ್ಕಳ ಹತ್ರ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಅಲ್ಲೇ ಮಲಗೋದು. ಇನ್ನೆಂಥ ಕೆಲಸ, ಇನ್ನು ನಾಳೆ ಸಿಗ್ತೀನಿ. ಹಾಗಾಗಿ ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಎನಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. Good night.
Concept.
ನೇ.
ಹ್ಮ್ youngest child.